ಇದೇ ಕೊನೆ ವಿಡಿಯೋ, ಇನ್ನು ಮುಂದೆ ಯೂಟ್ಯೂಬಲ್ಲಿ ವೀಡಿಯೋ ಹಾಕ್ಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ. ಎಷ್ಟೊಂದು ಜನ ಯೂಟ್ಯೂಬರ್ಸ್ಗಳು ಎಫರ್ಟ್ಸ್ ಹಾಕಿ ಯೂಟ್ಯೂಬಲ್ಲಿ ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತೀರಾ, ಬಟ್ ನೀವು ಅಂದ್ಕೊಂಡಂಗೆ ರೀಚ್ ಆಗಲಿಲ್ಲ ಅಂತಂದರೆ ಸೊ ನೀವು ಡಿಸೈಡ್ ಮಾಡ್ಕೊಳ್ತೀರಾ ಇನ್ನು ಮುಂದೆ youtube ಮಾಡೋದು ಬೇಡ, ಸುಮ್ಮನೆ ಲೈಫಲ್ಲಿ ಏನಾದ್ರು ಮಾಡ್ಕೊಂಡು ಆರಾಮಾಗಿರೋಣ ಅಂತ. ಆಮೇಲೆ ಇದ್ರ ಮಧ್ಯೆ ಕೆಲವೊಂದಷ್ಟು ಕಮೆಂಟ್ಸ್ಗಳು ಬರೋದು ನೆಗೆಟಿವ್ ಆಗಿ, ಈ ಥರ ಬಂದರೂ ಕೂಡ ನೀವು ಡಿಸ್ಟರ್ಬ್ ಆಗಿ ಯೂಟ್ಯೂಬ್ನ ಬಿಡಬೇಕು ಅಂತ ಡಿಸೈಡ್ ಮಾಡ್ತೀರಾ. ಯಾರ್ಯಾರೆಲ್ಲ ಯೂಟ್ಯೂಬ್ನ quit ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಸೊ ಈ ವಿಡಿಯೋನ ಫುಲ್ಲು ನೋಡಿ, ಸೊ ತುಂಬ ಹೆಲ್ಪ್ ಆಗುತ್ತೆ ನಿಮಗೆ. ಓಕೆ, ಸೊ ಮೊದಲನೇದಾಗಿ ಗೈಸ್, ಯೂಟ್ಯೂಬಲ್ಲಿ ತುಂಬ ಜನ ಎಫರ್ಟ್ಸ್ ಹಾಕ್ತಾ ಇರ್ತೀರಾ, ನಿಮ್ಗೆ ಗೊತ್ತಿರುತ್ತೆ ನೀವು ಹಾಕ್ತಾ ಇರುವಂಥ ಎಫರ್ಟ್ಸ್ ಏನಿದೆ, ಸೊ ಆ ಎಫರ್ಟ್ಸಿಗೆ ತಕ್ಕಂಗೆ ಒಂದು ಪ್ರತಿಫಲ ಸಿಗುತ್ತೆ ಅಂತ ನೀವು ಅಂದ್ಕೊಂಡಿರ್ತೀರ. ಬಟ್ ನೀವು ಹಾಕಿದ ವೀಡಿಯೋಗೆ ಅನ್ಕೊಂಡಂಗೆ ರೀಚ್ ಆಗಲಿಲ್ಲ ಅಥವಾ ನಿಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬರ್ಸ್ ಬರಲಿಲ್ಲ ಅಂತಂದರೆ ಸೊ ನೀವು ಆಟೋಮೆಟಿಕಲಿ ಮೈಂಡಲ್ಲಿ ಫಿಕ್ಸ್ ಆಗ್ತೀರಾ, ಇದು ಯಾವುದೂ ಕೂಡ ನನಗೆ ವರ್ಕೌಟ್ ಆಗಲ್ಲ, ಸೊ ಇದನ್ನ ಇಲ್ಲೇ quit ಮಾಡಬೇಕು ಅಂತ. ಸೊ ಇದ್ರ ಮಧ್ಯೆ ಕೆಲವೊಂದಷ್ಟು ನಿಮಗೆ ನೆಗೆಟಿವ್ ಕಮೆಂಟ್ಸ್ಗಳು ಅದು ಇದು ಕೆಟ್ಟದಾಗ ಬೈಯೋದು ಅಥವಾ ಇನ್ನೊಂದು ಮಾಡೋದು ಈ ಥರ ಏನಾದರೂ ಮಾಡ್ತಾ ಇರ್ತಾರೆ. ಸೊ ಅದನ್ನು ನೋಡಿದ್ರೆ ನೀವು ಕಂಪ್ಲೀಟ್ಲಿ ನೀವು ಫಿಕ್ಸೇ ಆಗೋಗ್ತೀರಾ. ಸೊ youtube ಇವೆಲ್ಲ ಬೇಡ, ನಮ್ಗೆ ಯಾರು ಬೈತಾರೆ, ಯಾರ್ಯಾರ ಕೈಲಿ ಏನೋ ಅನ್ನಿಸ್ಕೋಬೇಕು, ಅದು ಅನ್ಸ್ಕೋಬೇಕು, ಇದು ಅನ್ನಿಸ್ಕೋಬೇಕು ಅಂತ. ಇದ್ರ ಮಧ್ಯೆ ಅದೇ ರೀಚ್ ಆಗದೆ ಇರೋದು ಅದೊಂದು ಬೇಜಾರು, ಸಣ್ಣ ಪುಟ್ಟ ಬೇಜಾರುಗಳು. ಸೊ ಇದರಿಂದನೇ ಎಷ್ಟೊಂದು ಜನ youtube ಚಾನಲ್ನ ಕ್ರಿಯೇಟ್ ಮಾಡಿ ತುಂಬ ತಿಂಗಳುಗಳು ವೀಡಿಯೋಸ್ ಹಿಂದೆ ಹಾಕಿರೋರೆಲ್ಲ ಬಿಟ್ಟು ಇವಾಗ ಸುಮ್ಮನೆ ಆರಾಮಾಗಿ ಯೂಟ್ಯೂಬಲ್ಲಿ ಯಾರ್ದಾದ್ರು ವೀಡಿಯೋಸ್ ಬರುತ್ತಾ ನೋಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತಾ ಇರ್ತೀರಾ. ಬಟ್ ನಾನು ನಿಮಗೆ ಒಂದು ಹೇಳ್ತೀನಿ ಆಯಿತಾ. ಸೊ ಯಾಕೆ ಅಂತಂದರೆ, ಸೊ ನೋಡಿ ಇವತ್ತು ಈ ವಿಡಿಯೋ ನೋಡಿದವರು ನಿಮ್ಮ ಮೈಂಡ್ಸೆಟ್ ಚೇಂಜ್ ಮಾಡ್ಕೊಳ್ತೀರಾ. ನನಗೂ ತುಂಬ ಸಲ ಅನಿಸಿದೆ, ಅರ್ಥ ಆಯ್ತಾ. ಸೊ youtube ಎಲ್ಲ ಯಾಕೆ ನಿಲ್ಸೋಣ, ಆರಾಮಾಗಿ ಲೈಫಲ್ಲಿ ಏನಿದೆ ಅದನ್ನು ಮಾಡೋಣ ಅಂತ. ಬಟ್ ಹಂಗೆ ಮಾಡೋಕ್ಕೆ ಹೋಗ್ಬೇಡಿ ಗೈಸ್. ಯಾಕೆ ಅಂತಂದರೆ ನೋಡಿ, ನಾನು ನಿಮ್ಗೆ ಒಂದು ಸಣ್ಣ ಮಾತು ಹೇಳ್ತೀನಿ. ನಾನು ಮಿಡಲ್ ಕ್ಲಾಸ್ ಲೈಫಿಂದನೇ ಬಂದಿರೋದು, ಅರ್ಥ ಆಯ್ತಾ. ಸೊ ಸ್ಟಾರ್ಟಿಂಗಲ್ಲಿ ನಾನು youtube ಬಂದಾಗ ಸೊ ನನ್ನ ಮೈಂಡ್ಸೆಟ್ ಹಂಗೆ ಇರ್ತಿತ್ತು. ಯಾರಾದರೂ ಏನಾದರೂ ಬೈದರೆ ಏನಾದರೂ ಅಂದರೆ ಸೊ youtube ಮಾಡೋದು ಬೇಡ, ಸೊ ನಮ್ಗೆ ಯಾಕೆ ಏನು ಮಾಡೋದು ಬೇಡ, ಆರಾಮಾಗಿ ಏನಾದ್ರು ಓದ್ಕೊ ಗಿತ್ಕೊಂಡು ಏನಾದ್ರು ಮಾಡೋಣ ಲೈಫಲ್ಲಿ. ಸೊ ಒಂದು ಒಂದು ಇಪ್ಪತ್ತೈದು ವರ್ಷ ಆದಮೇಲೆ ಯಾವ್ದಾದ್ರು ಒಂದು ಕೆಲಸ ತಗೊಂಡು ಆರಾಮಾಗಿ ಇರೋಣ ಲೈಫಲ್ಲಿ ಅನ್ನೋ ಥರ ಒಂದು ಮೈಂಡ್ಸೆಟ್ ಇರ್ತಿತ್ತು. ಬಟ್ ಆದರೆ ಹೋಗ್ತಾ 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 ಸೊ ನಾನು ಅದನ್ನೇ ಹಠ ಮಾಡ್ಕೊಂಡೆ, ಅರ್ಥ ಆಯ್ತಾ. ಸೊ ಇವ್ರು ಯಾಕೆ ಬೈತಾರೆ ನನಗೆ, ಇವ್ರ ಕೈಲಿ ನಾನು ಯಾಕೆ ಬೈಸ್ಕೋಬೇಕು, ಪ್ರೂವ್ ಮಾಡಿ ತೋರ್ಸೋಣ ಅಂತಂದ್ಬಿಟ್ಟು ನಾನು ವೀಡಿಯೋಸ್ಗಳು ಹಾಕೋಕ್ಕೆ ಶುರು ಮಾಡಿದ್ದು. ಇವತ್ತು ಇಲ್ಲಿ ತನಕ ಬಂದಿದ್ದೀನಿ, ಆಯಿತಾ. ಸೊ ಇವು ಸ್ಟಾರ್ಟಿಂಗಲ್ಲಿ ಏನೂ ಇರಲಿಲ್ಲ, ಬಟ್ ಇವಾಗ ಎಲ್ಲವೂ ಕೂಡ ಇದೆ. ಸೊ ಅಂದ್ಕೊಂಡಿದ್ದನ್ನೆಲ್ಲ ನಾನು ಮಾಡ್ತಾಯಿದ್ದೀನಿ ಲೈಫಲ್ಲಿ, ಅರ್ಥ ಆಯ್ತಾ. ಸೊ ಅದಕ್ಕೆ ಸೊ ಏನು ಕಾರಣ, ಸೊ ನಾನು ಡಿಸಿಷನ್ನ ತಗೊಂಡಿದ್ದು. ಸೊ ಹಂಗೆ ನೀವು ಕೂಡ ನಿಮ್ಮ ಮೈಂಡಲ್ಲಿ ನೀವು ಫಿಕ್ಸ್ ಆಗಬೇಕು. ಇಲ್ಲಿ ಲೈಫಲ್ಲಿ ಏನಾಗುತ್ತೆ ಗೊತ್ತಾ, ಸೊ ನಿಮ್ಮನ್ನ ಅವಾಗವಾಗ ತುಳಿಯೋದಕ್ಕೆ ಕೆಲವೊಂದಷ್ಟು ಜನ ಪ್ರಯತ್ನ ಪಡ್ತಾ ಇರ್ತಾರೆ, ಅರ್ಥ ಆಯ್ತಾ. ಸೊ ಇದೆಲ್ಲ ನಾರ್ಮಲ್ಲು ಲೈಫು ಅಂತಂದರೆ. ಸೊ ನಿಮ್ಮ ಬಗ್ಗೆ ಮಾತಾಡೋದು, ಕೆಟ್ಟದಾಗಿ ಹಿಂದೆಗಡೆ ಮಾತಾಡೋದು, ಆಡ್ಕಲು ಆಡ್ಕೊಳ್ಳೋದು, ಕಾಲೆಳೆಯೋದು, ಇವೆಲ್ಲವೂ ಕ್ಯಾಶುವಲ್ ಗೈಸ್, ಅರ್ಥ ಆಯ್ತಾ. ಬಟ್ ನಾನು ನಿಮಗೆ ಒಂದು ಮಾತು ಹೇಳ್ತೀನಿ, ಪ್ರತಿ ಸಲ ಲೈಫಲ್ಲಿ ಏನೇ ಒಂದು ಆಗ್ತಾ ಇರಲಿ, ಅಪ್ಸ್ ಆಗ್ತಾ ಇರಲಿ, ಡೌನ್ ಆಗ್ತಾ ಇರಲಿ, ಏನೇ ಆದ್ರೂ ಸೊ ನಿಮ್ಮ ಲೈಫು ಬೇರೆ ಥರ ಇರುತ್ತೆ, ಬೇರೆಯವ್ರ ಲೈಫೇ ಒಂಥರ ಇರುತ್ತೆ, ಅರ್ಥ ಆಯ್ತಾ. ಸೊ ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಕೆಲವರು ಆರಾಮಾಗಿರ್ತಾರೆ ಮೂರೊತ್ತುವೆ ಕೂಡ, ಕೆಲವರು ಮೂರೊತ್ತು ಕೂಡ ಕಷ್ಟದಲ್ಲಿರ್ತಾರೆ, ಅರ್ಥ ಆಯ್ತಾ. ಕೆಲವ್ರಿಗೆ ಮನೆ ಇರುತ್ತೆ, ಕೆಲವ್ರಿಗೆ ಮನೆ ಇರಲ್ಲ.
ಈ ಕಾನ್ಸೆಪ್ಟ್ ನೀವು ಅರ್ಥ ಮಾಡ್ಕೋಬೇಕು. ಪ್ರತಿಯೊಬ್ಬರು ಲೈಫು ಒಂದೇ ಥರ ಇರಲ್ಲ. ಓಕೆ, ಸೊ ಈಗ ನನ್ನ ಲೈಫ್ ಒಂಥರ ಇದ್ದರೆ ನಿಮ್ಮ ಲೈಫ್ ಒಂಥರ ಇರುತ್ತೆ. ಸೊ ನಾನಿಲ್ಲೇನೋ ಕಷ್ಟಪಡ್ತಾ ಇದ್ದರೆ ನೀವಲ್ಲೇನೋ ಕಷ್ಟಪಡ್ತಾ ಇರ್ಬೋದು, ಅಥವಾ ನಾನಿಲ್ಲಿ ಆರಾಮಾಗಿದ್ದರೆ ನೀವಲ್ಲಿ ಕಷ್ಟಪಡ್ತಾ ಇರ್ಬೋದು. ಅರ್ಥ ಆಯ್ತಾ? ಸೊ ಅಥವಾ ನಾನು ಕಷ್ಟದಲ್ಲಿದ್ದರೆ ನೀವು ಆರಾಮಾಗಿರ್ಬೋದು, ಗೊತ್ತಿಲ್ಲ. ಲೈಫು ಒಬ್ಬೊಬ್ರ ಲೈಫು ಒಂದೊಂದು ಥರ ಇರುತ್ತೆ. ಸೊ ಆಯಿತಾ, ಈ ಕಾನ್ಸೆಪ್ಟನ್ನ ನೀವು ಅರ್ಥ ಮಾಡ್ಕೋಬೇಕು. ಸೊ ನಾವೆಲ್ಲ ಏನು ಮಾಡ್ತೀವಿ ಅಂತಂದರೆ ಅವ್ರ ಲೈಫ್ ಥರನೇ ನಮ್ಮದು ಇರಬೇಕು, ಸೊ ಅವ್ರ ಥರನೇ ನಾವು ಇರ್ತೀವಿ ಅಂತ ಅಂದ್ಕೊಂಡು ಅದೆಲ್ಲ ಎಕ್ಸಾಮಲ್ಲಿ ಅಷ್ಟೇ ಅವೆಲ್ಲ ಕಾನ್ಸೆಪ್ಟು. ಅರ್ಥ ಆಯ್ತಾ? ಸೊ ಎಕ್ಸಾಮಲ್ಲಿ ಎಲ್ಲರೂ ಕೂಡ ಒಂದು ಕೋರ್ಸಿಗೆ ಸೇರ್ಕೊಂಡಿದ್ದೀವಿ ಅಂತಂದರೆ ಅಲ್ಲಿ ಎಲ್ಲರೂ ಕೂಡ ನಾವು ಸ್ಟೂಡೆಂಟ್ಸೇ. ಅರ್ಥ ಆಯ್ತಾ? ಅದು ಎಲ್ರಿಗೂ ಒಂದೇ ಕೋರ್ಸು. ಬಟ್ ಜಾಬ್ ಸಿಗಬೇಕಾದ್ರೆ ಇಬ್ರಿಗೂ ಬೇರೆ ಬೇರೆ ಸಿಗುತ್ತೆ. ಈಗ ನಿಮ್ಮ ಕ್ಲಾಸಲ್ಲಿ ಓದೋನೇ ನೀವು ಇಬ್ಬರು ಒಂದೇ ಜಾಬ್ ತಗೋತೀರಾ? ಇಲ್ಲ, ಅವನೇ ಬೇರೆ ನೀವೇ ಬೇರೆ ಜಾಬ್ ತಗೋತೀರಾ. ಸೊ ಒಂದೇ ಜಾಬ್ಗೆ ಇಬ್ಬರು ಹೋಗ್ಬೋದು, ಬಟ್ ಆದರೆ ಎಲ್ಲೋ ರೇರು ಅಲ್ವಾ? ಸೊ ಒಟ್ಟಿಗೆ ಸಿಗೋದು ಅಥವಾ ಅವ್ರಿಗೆ ಸಿಕ್ಕಿದ್ದೆ ನಿಮಗೂ ಸಿಗೋದು. ಸೊ ಈಗ ಕೆಲವರು ಇಂಜಿನಿಯರ್ ಮಾಡಿದ್ರೆ ಕೆಲವರು ಡಾಕ್ಟ್ರು ಮಾಡ್ತಾರೆ. ಹಂಗೆ ಯೂಟ್ಯೂಬಲ್ಲೂ ಅಷ್ಟೇ ಗೈಸ್. ಅರ್ಥ ಆಯ್ತಾ? ಸೊ ಇಲ್ಲಿ ಏನಾಗುತ್ತೆ ಅಂತಂದರೆ, ಸೊ ನಾವು ಏನೋ ಈಗ ಮಾಡ್ತಾ ಇರ್ತೀವಿ, ಸೊ ಏನೋ ರೀಚ್ ಆಗಲಿಲ್ಲ ಅಥವಾ ಇನ್ನೊಂದು ಆಗಲಿಲ್ಲ ಅಂದ ತಕ್ಷಣ ಸೊ ಬೇಡ ಬಿಟ್ಬಿಡೋಣ ಅಂತ ನಿಲ್ಲಿಸ್ಬಿಡೋದು. ಏನು ಏನು ಲೈಫಲ್ಲಿ ಇವೆಲ್ಲ ಏನು ಕೂಡ ಟರ್ನ್ ಮಾಡಲ್ಲ. ಸೊ ಹಾಗಾಗಿ ನೀವೇನು ಮಾಡಬೇಕು, ಸೊ ಇದನ್ನೆಲ್ಲ ನೆಗ್ಲೆಕ್ಟ್ ಮಾಡಬೇಕು. ಅಲ್ಲಲ್ಲೇ ವೀಡಿಯೋಸ್ಗಳನ್ನ ನೀವು ಜಾಸ್ತಿ ಮಾಡ್ಕೋಬೇಕು. ಸೊ ಏನು ಮಾಡಿದ್ರೆ ರೀಚ್ ಆಗ್ತೀವಿ ಅನ್ನೋದನ್ನ ನೀವು ತಿಳ್ಕೊಬೇಕು. ಇವಾಗಿನ ಇದರಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಸೊ ನೀವೇನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದರೆ ಇವಾಗೇನು ನೋಡೋಕೆ ಚೆನ್ನಾಗೇ ಇರಬೇಕು, ಕ್ಯೂಟ್ ಕ್ಯೂಟಾಗಿರಬೇಕು, ಸೊ ಅಂಥವ್ರು ಮಾತ್ರ ಸಪೋರ್ಟ್ ಮಾಡೋದು, ಇದೆಲ್ಲ ಹೊಂಟೋಯ್ತು ಇವಾಗ. ಅರ್ಥ ಆಯ್ತಾ? ಸೊ ನೀವು ಹೆಂಗಿದ್ರು ಸಪೋರ್ಟ್ ಮಾಡ್ತಾರೆ, ನೀವು ದಪ್ಪಗಿದ್ರು ಸಪೋರ್ಟ್ ಮಾಡ್ತಾರೆ, ನೀವು ಕಪ್ಪಗಿದ್ರು ಸಪೋರ್ಟ್ ಮಾಡ್ತಾರೆ. ಮಖ ನೋಡಿ ನಿಮಗೆ ಸೋಷಿಯಲ್ ಮೀಡ್ಯಾದಲ್ಲಿ ನೀವು ಇವಾಗ ಫಾಲೋವರ್ಸ್ ಇನ್ಕ್ರೀಸ್ ಆಗಲ್ಲ. ಸೊ ಟ್ಯಾಲೆಂಟ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ಇನ್ಕ್ರೀಸ್ ಆಗುತ್ತೆ. ಸೊ ಪ್ರತಿಯೊಂದಕ್ಕೂ ಕೂಡ ಒಂದು ಟೈಮ್ ಬರುತ್ತೆ, ಆ ಟೈಮ್ ಬರೋ ತನಕ ನೀವು ಕಾಯಬೇಕು. ಅರ್ಥ ಆಯ್ತಾ? ಸೊ ಇದನ್ನು ಮಾಡಿ. ಸೊ ಖಂಡಿತವಾಗ್ಲೂ ಯೂಟ್ಯೂಬಲ್ಲಿ ಸಕ್ಸಸ್ ಆಗೇ ಆಗುತ್ತೆ. ಸೊ ಹಾಗಾಗಿ ಯೂಟ್ಯೂಬ್ನ quit ಮಾಡೋದು ಯಾವುದು ಕೂಡ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಅರ್ಥ ಆಯ್ತಾ? So thank you guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.